ಈ ರೀತಿ ಭ್ರಷ್ಟಾಚಾರ ಮಾಡಿಸುವಂತ
ತೀವ್ರ ಸಂಕಷ್ಟಕ್ಕೆ ಸಿಲುಕಿದ ದೇವನಹಳ್ಳಿ ವಿದ್ಯುತ್ ಗುತ್ತಿಗೆದಾರರು. ಯಾರದ್ದೋ ತಪ್ಪು, ಮತ್ಯಾರಿಗೋ ಹೊರೆ, ಗುತ್ತಿಗೆದಾರರಿಗೆ ಬರೆ. ಕಂದಾಯ ಇಲಾಖೆ ಮತ್ತು ಸ್ಥಳೀಯ ಸಂಸ್ಥೆಗಳ ನಿರ್ಲಕ್ಷ್ಯದಿಂದ ವಿದ್ಯುತ್ ಗುತ್ತಿಗೆದಾರರಿಗೆ ಸಮಸ್ಯೆ. ಅತಿ ಸಣ್ಣ ಕಟ್ಟಡಗಳಿಗೂ ಓಸಿ ಮತ್ತು ಸಿಸಿ ಕೇಳುತ್ತಿರುವ ದೇವನಹಳ್ಳಿ ಎಇಇ ಲಕ್ಷ್ಮೀಕಾಂತ್. 50 ಚದರ ಅಡಿ ನಿವೇಶನಗಳಿಗೆ ಓಸಿ ಮತ್ತು ಸಿಸಿ ಪ್ರಮಾಣ ಪತ್ರಗಳಿಂದ ವಿನಾಯಿತಿ. ವಿನಾಯಿತಿ ಇದ್ದರೂ ಪ್ರಮಾಣ ಪತ್ರಗಳನ್ನು ಒದಗಿಸುವಂತೆ ಗುತ್ತಿಗೆದಾರರಿಗೆ ಒತ್ತಡ. ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ವಿನಾಯಿತಿ ಇದ್ದರೂ ಅಧಿಕಾರಿ ನಕರ. ಎಇಇ ಲಕ್ಷ್ಮೀಕಾಂತ್ ನಡೆಯಿಂದ ಸಮಸ್ಯೆಗೆ ಸಿಲುಕಿದ ದೇವನಹಳ್ಳಿ ವಿದ್ಯುತ್ ಗುತ್ತಿಗೆದಾರರು. ಈ ನಿರ್ಧಾರದಿಂದ ವಿದ್ಯುತ್ ಗುತ್ತಿಗೆದಾರ ಮತ್ತು ಮನೆ ಮಾಲೀಕರ ನಡುವೆ ಸಂಘರ್ಷ. ನಿಯಮಗಳಂತೆ ಓಸಿ ಸಿಸಿ ಕೊಡಲು ಕೇಳಿದರೆ ಎಇಇ ಲಕ್ಷ್ಮೀಕಾಂತ್ ಅಧಿಕಾರ ದರ್ಪದ ಆರೋಪ. ನಾನು ಸಚಿವ ಕೆಎಚ್ ಮುನಿಯಪ್ಪ ಆಪ್ತ, ಏನ್ ಮಾಡ್ಕೋತೀರೋ ನೋಡ್ತೀನಿ ಅಂತಾರೆ. ಇನ್ನು 5 ವರ್ಷ ಇದೇ ಚೇರಲ್ಲಿ ಇರ್ತೀನಿ, ಏನಾದ್ರೂ ಮಾಡ್ಕೊಳ್ಳಿ ಅಂತಾರೆ. ದೇವನಹಳ್ಳಿ ಎಇಇ ಲಕ್ಷ್ಮೀಕಾಂತ್ ವಿರುದ್ಧ ಗುತ್ತಿಗೆದಾರರಿಂದ ಗಂಭೀರ ಆರೋಪ. ಎಇಇ ಲಕ್ಷ್ಮೀಕಾಂತ್ ಅಧಿಕಾರದಿಂದ ಕೆಳಗಿಳಿಸಿ, ಇಲ್ಲದಿದ್ದರೆ ವರ್ಗಾವಣೆ ಮಾಡಿ ಎಂದು ಆಗ್ರಹ. ಬೆಂಗಳೂರು ಉತ್ತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಪ್ರವಾಸಿ ಮಂದಿರದ ಬಳಿ ಪ್ರತಿಭಟನೆ.
ಓವರಾಲ್ ಆಗಿ ಹೇಳ್ತೀನಿ, ಈ 500 ಸ್ಕ್ವೇರ್ ಫೀಟ್ ಒಳಗಡೆ 20 ಬೈ 25 ಸ್ಕ್ವೇರ್ ಫೀಟ್ ಮನೆ ಕಟ್ಟಿದ್ರೆ ವಿದ್ಯುತ್ ಸಂಪರ್ಕ ಕೊಡಬೇಕು, ಸರ್ಕಾರದ ಆದೇಶ ಇದೆ. ಆದರೆ ದೇವನಹಳ್ಳಿ AW ಅದನ್ನ ಪಾಲನೆ ಮಾಡ್ತಾ ಇಲ್ಲ. ಒಂದನೇ 5ನೇ ಸಾಲಿನ ಹಿಂದಿನ ರಿಜಿಸ್ಟ್ರೇಷನ್, ಇಂಟಿಮೇಷನ್, ವರ್ಕ್ ಆರ್ಡರ್ ಆಗಿದೆ. ರೂಲ್ಸ್ ಪ್ರಕಾರ ಇವರೆಲ್ಲ ಅಗ್ರಿಮೆಂಟ್ಗೆಲ್ಲ ಸೈನ್ ಮಾಡಿದ್ರೆ ವಿದ್ಯುತ್ ಸಂಪರ್ಕ ಕೊಡ್ತೀವಿ ಅಂತ. ಆದರೆ ಇದುವರೆಗೂ ಸಹ ಅವನ್ನ ಪೆಂಡಿಂಗ್ ಇಟ್ಕೊಂಡು ದುರಾಡಳಿತ ನಡೆಸ್ತಾ ಇದ್ದಾರೆ ದೇವನಹಳ್ಳಿ AW. ಸರಿ, OCCC ಬಂದ್ಮೇಲೆ ವಾಣಿಜ್ಯ ಮತ್ತೆ ಕೈಗಾರಿಕೆಗಳು ಇವನ್ನ ಇದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ತಗೊಂತಾ ಇಲ್ಲ ದೇವನಹಳ್ಳಿ AW ಅವರು. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಈ ಗುತ್ತಿಗೆದಾರರು ಏನಾದರೂ ಅವ್ರದ್ದು ಸರ್ಕಾರಿ ಸ್ಥಾನಕ್ಕೆ ಹೋಗಿ ಮೀಟ್ ಮಾಡಬೇಕು, ಕೆಲಸ ಮಾಡಿಸ್ಬೇಕಂದ್ರೆ 3:30 ಮೇಲೆ ದೇವನಹಳ್ಳಿಯಲ್ಲಿ ಆಫೀಸಲ್ಲೇ ಇರೋದಿಲ್ಲ ಅವರು AW. ಅದೆಲ್ಲ ಹೋಗ್ತಾ ಇದ್ದಾರೆ. ಇದೊಂದು ಭ್ರಷ್ಟಾಚಾರ ಅನ್ಬೋದ, ದುರಾಡಳಿತ ಅನ್ಬೋದ, ಅದಂತೂ ಅರ್ಥ ಆಗ್ತಿಲ್ಲ ಅವ್ರ ವಿಚಾರದಲ್ಲಿ. ಮತ್ತೆ ಏನಂದ್ರೆ ಈಗ ಲೋಕಲ್ ಅಲ್ಲಿ ಆ NOC ತಗೊಂಡ ಕಂಪ್ನಿಗಳವರು ಆ ಕಂಪ್ನಿಗಳ ಜೊತೆ ಮಿಂಗಲ್ ಆಗ್ತಾರೆ ಫಸ್ಟ್, ಆಮೇಲೆ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ ಸಿಟಿ ಕಡೆ ಅವ್ರ ಜೊತೆ ಶಾಮೀಲಾಗಿ ಇಲ್ಲಿ ರೂಲ್ಸು ರೆಗ್ಯುಲೇಷನ್ಸ್ನ ದೇವನಹಳ್ಳಿ ಲೋಕಲ್ ಅಲ್ಲಿ ಬರೋಂಥ ಒಂದು ರೂಲ್ಸು ರೆಗ್ಯುಲೇಷನ್ಸ್ ಇರುತ್ತೆ. ಆ ರೂಲ್ಸು ರೆಗ್ಯುಲೇಷನ್ಸ್ ಈ ಲೋಕಲ್ ಕಾಂಟ್ರಾಕ್ಟರ್ ಯಾರಾದ್ರೂ ಒಂದೊಂದು ಸಣ್ಣ ಪುಟ್ಟ ಕೆಲಸ ಇದ್ರೆ ರೂಲ್ಸ್ಗಳು ಮಾತಾಡಕ್ಕೆ ಹೇಳಿದ್ದಾರೆ. ಅದೇ ರೂಲ್ಸು ಸಿಟಿ ಕಾಂಟ್ರಾಕ್ಟ್ಗೆ ಇರೋದಿಲ್ಲ, ಲೋಕಲ್ ಕಾಂಟ್ರಾಕ್ಟರ್ಗೆ ಇರುತ್ತೆ ಆ ರೂಲ್ಸು. ಯಾಕಂದ್ರೆ ಇಲ್ಲಿ ಭ್ರಷ್ಟಾಚಾರ ಮಾಡೋದಕ್ಕೆ ಮತ್ತೆ ದುಡ್ಡು ಕಾಸು ಯಾರು ಕೊಡಲ್ಲ ನಾವು, ಅದಕ್ಕೆ ಅವ್ರಿಗೆ ರೂಲ್ಸು ರೆಗ್ಯುಲೇಷನ್ ಅಪ್ಲಿಕೇಬಲ್ ಆಗುತ್ತೆ. ಈ ತರ ವಿಚಾರಗಳೆಲ್ಲ ಅವರು ಜಾಸ್ತಿ ಇದು ಮಿಂಗಲ್ ಆಗ್ತಾ ಇದ್ದಾರೆ. ಪ್ರತಿ ತಿಂಗಳು ಕಂಪ್ಲೇಂಟ್ಸ್ ಎಲ್ಲ ರಿಜಿಸ್ಟರ್ ಆಗ್ತದೆ, ಆ ಸಭೆಗಳು ಕೂಡ ಮಾಡೋದಿಲ್ಲ. ಪ್ರತಿ ತಿಂಗಳು ಸುಮ್ಮನೆ ಡಾಕ್ಯುಮೆಂಟ್ಸ್ ಬೇಕು ಅಂದ್ಬಿಟ್ಟು ಪೇಪರ್ ವರ್ಕ್ ಮಾಡ್ಬಿಟ್ಟು ನೀಟಾಗಿರ್ತಾರೆ. ಪೇಪರ್ ಸ್ಟೇಟ್ಮೆಂಟ್ ಯಾವತ್ತಾದ್ರೂ ಕೊಡ್ತಾರ ತಿಂಗಳಿಗೊಂದು.
4/4/2025ರಂದು ಒಂದು OC ಬೇಕು ಎಲ್ಲ ಕಟ್ಟಡಗಳಿಗೂ ಅಂತ ಆದೇಶ ಬಂದಿದೆ.
ಅದ್ರ ಹಿಂದೆ ಆಗಿರ್ತಕ್ಕಂಥ ಇಂಟಿಮೇಷನ್ ಆಗಿರ್ಬೋದು, ರಿಜಿಸ್ಟ್ರೇಷನ್ ಆಗಿರ್ಬೋದು, ಕಾರ್ಯಾದೇಶ ಆಗಿರ್ಬೋದು, ಈ ಕಡತಗಳನ್ನೆಲ್ಲನೂ ವಿಲೇವಾರಿ ಮಾಡಿ ಅವ್ರಿಗೆ ಸಂಪೂರ್ಣ ವಿದ್ಯುತ್ ಕೊಡಬೇಕಾಗಿತ್ತು. ಇಷ್ಟು ದಿನ ಆದ್ರೂ ಅದನ್ನು ಸತಾಯಿಸ್ಕೊಂಡು ಹಿಂದೆ ಆಗಿರ್ತಕ್ಕಂಥವು ಓಸಿ ತಗೊಂಬನ್ನಿ, ಸಿಸಿ ತಗೊಂಬನ್ನಿ ಅಂತ ನಮ್ಮ ಕಾರ್ಯಪಾಲಕ ಅಭಿಯಂತರು, ಸಹಾಯಕ ಕಾರ್ಯಪಾಲಕ ಅಭಿಯಂತರು ಲಕ್ಷ್ಮೀಕಾಂತ್ ಅವರು ಯಾವುದೇ ಕಡತಗಳನ್ನು ವಿಲೇವಾರಿ ಮಾಡ್ತಾ ಇಲ್ಲ. ಇದರಿಂದ ಗುತ್ತಿಗೆದಾರರಿಗಲ್ದೇನೆ ಸಾರ್ವಜನಿಕರಿಗೂ ತುಂಬಾ ತೊಂದರೆ ಆಗ್ತಾ ಇದೆ. ಇದಲ್ದೇನೆ ಕೆಲವು ಲೈನ್ಮ್ಯಾನ್ಗಳು, ಎಇಗಳು, ನಂತರ ಇವರು ಎಡಬಲ್ಲಿನೂ ಸಹ ಮಿಂಗಲ್ ಆಗಿ ಅನಧಿಕೃತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಗುತ್ತಿಗೆದಾರ ಮಾಡಿದ್ರೆ ನನಗೆ ಮಿನಿಸ್ಟರ್ ಪವರ್ ಐತೆ, ಕೆ.ಎಚ್. ಮುನಿಯಪ್ಪನವ್ರ ಸಪೋರ್ಟ್ ಐತೆ, ಅದರಿಂದ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನೀವೇನ್ ಬೇಕೋ ಮಾಡ್ಕೊ ಹೋಗ್ರಿ ಅನ್ನೋ ತರದಲ್ಲೂ ಮಾತಾಡ್ತಾರೆ. 5 ವರ್ಷ ಬೇಕಾದ್ರೂ ನಾನು ಇಲ್ಲೇ ಇರ್ತೀನಿ, ನಾನು ಯಾರು ಚೇಂಜ್ ಮಾಡ್ಸಕ್ಕಾಗಂಗಿದ್ರೆ ಮಾಡ್ಸೋಗ್ರಿ ಅನ್ನೋ ತರದಲ್ಲೂ ಮಾತಾಡ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಸಾರ್ವಜನಿಕರಿಗೆ ಅಲ್ದೇನೆ ಗುತ್ತಿಗೆದಾರರಿಗೂ ಅಲ್ದೇನೆ ಪ್ರತಿಯೊಬ್ಬರಿಗೂ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ದೇವನಹಳ್ಳಿ ವತಿಯಿಂದ ನಾವು ಏನು ಹೇಳಕ್ ಇಷ್ಟಪಡ್ತಾ ಇದೀವಿ ಅಂದ್ರೆ, OC CC ಎನ್ನೋ ಒಂದು ಪ್ರಮಾಣಭೂತವಾಗಿ ಪರಿಗಣಿಸ್ತಾ ಇದೆ ಸಾರ್ವಜನಿಕರಿಗೆ. ಈ ನಿಟ್ಟಿನಲ್ಲಿ
ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.